ನಮ್ಮ ಜೊತೆಗೆ ಇದೀಗ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ರವಿ ಅವರಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಇವತ್ತು ರಾಜ್ಯಪಾಲರು ಭಾಷಣವನ್ನು ಮಾಡದೇನೆ ಹೋಗಿದ್ದಾರೆ, ತಾವು ಸಹ ಪ್ರತಿಭಟನೆಯನ್ನು ಮಾಡಿದ್ರಿ, ಏನು ಹೇಳಕ್ ಬಯಸ್ತೀರಾ?
ಇವತ್ತಿನ ರಾಜ್ಯಪಾಲರ ನಡೆ ಒಂದು ಕರಾಳ ದಿನ, ಕಪ್ಪು ದಿನ. ಕರ್ನಾಟಕ ರಾಜ್ಯದ ವಿಧಾನಸಭಾ ಇತಿಹಾಸದಲ್ಲಿ ಇದೊಂದು ಕಪ್ಪು ದಿನ, ಕರಾಳ ದಿನ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಯಾಕಂತಂದರೆ ವರ್ಷದ ಮೊದಲನೇ ದಿನ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಕ್ಯಾಬಿನೆಟ್ ತಯಾರು ಮಾಡಿಕೊಡ್ತಕ್ಕಂಥ ಮಂತ್ರಿಮಂಡಲ, ಆ ರಾಜ್ಯದಲ್ಲಿ ಯಾವ ಸರ್ಕಾರ ಅಸ್ತಿತ್ವದಲ್ಲಿರ್ತದೋ ಆ ಸರ್ಕಾರ ರಚನೆ ಮಾಡಿಕೊಡ್ತಕ್ಕಂಥ ಭಾಷಣವನ್ನು, ಸಿದ್ಧಪಡಿಸಿದ ಭಾಷಣವನ್ನು ಓದ್ತಕ್ಕಂಥದ್ದು ಸಂವಿಧಾನಬದ್ಧವಾಗಿ ರಾಜ್ಯಪಾಲರ ಕರ್ತವ್ಯ. ಒಂದು ಅಕ್ಷರವೂ ಚಾಚು ತಪ್ಪದೆ ಅವರು ಜನರಿಂದ ಆಯ್ಕೆಯಾಗಿರ್ತಕ್ಕಂಥ, ಕನ್ನಡ ನಾಡಿನ ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಆ ಜನ ಸರ್ಕಾರದ ಜನಪ್ರತಿನಿಧಿಗಳ ಸರ್ಕಾರದ ಆಶಯವನ್ನು ಬಿಂಬಿಸ್ತಕ್ಕಂಥದ್ದು ರಾಜ್ಯಪಾಲರ ಕರ್ತವ್ಯ. ಇದು ಇವತ್ತು ನಾವು ದುರದೃಷ್ಟ, ಕೇಂದ್ರದಿಂದ ನಿಯೋಜನೆಗೊಂಡಿರ್ತಕ್ಕಂಥ ಒಬ್ಬ ಕೇಂದ್ರ ಸರ್ಕಾರದ ಏಜೆಂಟ್ ಮಾದರಿಯಲ್ಲಿ ಇವತ್ತು BJP ಅವರು ಮಾಡಿರ್ತಕ್ಕಂಥ ಒಂದು ಮಹಾತ್ಮ ಗಾಂಧಿರವರ ಹೆಸರನ್ನು ಒಂದು ಅತ್ಯಂತ ಉತ್ತಮವಾದಂಥ ಕಾರ್ಯಕ್ರಮ ಮನ್ರೇಗಾ ಅಂತ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದು ಇವತ್ತು ಆ ಕಾರ್ಯಕ್ರಮವನ್ನು, ರೈತ ಪರವಾದಂಥ ಕಾರ್ಯಕ್ರಮವನ್ನು, ಹಸಿದವರ ಬಾಯಿಗೆ ಅನ್ನ ಕೊಡ್ತಕ್ಕಂಥ, ದುಡಿಯುವ ಕೈಗಳಿಗೆ ಕೆಲಸ ಕೊಡ್ತಕ್ಕಂಥ ಅದ್ಭುತವಾದಂಥ ಕಾರ್ಯಕ್ರಮ ಒಂದು ಏನು ನಮ್ಮ ಹಿಂದಿನ UPA ಸರ್ಕಾರ ತಂದಿತ್ತು, ಅದನ್ನು ಇವತ್ತು ಕೇಂದ್ರದ ಸರ್ಕಾರ ತೆಗೆದಿದೆ. ಅದರ ವಿರುದ್ಧವಾಗಿ ಇವತ್ತು, ಅದರ ಪರವಾಗಿ ಇವತ್ತು ರಾಜ್ಯಪಾಲರು ತೆಗೆದುಕೊಂಡು ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಅವಮಾನ.
ಅಂದ್ರೆ ಮುಂದೆ ಕಾಂಗ್ರೆಸ್ಸಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಅಂತ?
ನಿರಂತರವಾಗಿ ಅಭಿವೃದ್ಧಿ ಶೂನ್ಯ ಅಂದರೆ BJP. ಅಭಿವೃದ್ಧಿ ಅನ್ನತಕ್ಕಂಥದ್ದು ಅದರ ಇತಿಹಾಸದಲ್ಲೇ ಇಲ್ಲ, ಡಿಕ್ಷನರಿಲೇ ಇಲ್ಲ. ಏನಾದರೂ ಭಾವನಾತ್ಮಕವಾಗಿ ಕೆಲಸ ಮಾಡ್ತಕ್ಕಂಥ ಪಕ್ಷ BJP. ಅವ್ರ ಹತ್ರ ಯಾವುದೇ ಆದರೂ ಒಂದೇ ಒಂದು ನೀವು ಅಭಿವೃದ್ಧಿ ವಿಚಾರವಾಗಿ ಅವ್ರ ಹತ್ರ ಕೇಳಿದ್ರೆ ನಿಮ್ಮ ಹತ್ರ ಅವರವರ ರೈಟ್ ಟು ಎಜುಕೇಷನ್ ಇರ್ಬೋದು, ರೈಟ್ ಟು ಫುಡ್ ಇರ್ಬೋದು, ಯಾವ ರೈಟ್ ಟು ವರ್ಕ್ ಇರ್ಬೋದು, ಮನ್ರೇಗಾದಂಥ ಕಾರ್ಯಕ್ರಮ, ಇಂಥದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮಗಳನ್ನು ಅವ್ರು ಹೇಳಿ, ಅವ್ರ ಹತ್ರ ಏನಿದ್ರು ಇರೋರು ಹಲಾಲು, ಹಿಜಾಬು, ಅಜಾನು, ಮಸೀದಿ, ಮಂದಿರ, ಇಷ್ಟೇ ಅವರ ಕರ್ತವ್ಯ. ಹಸಿದ ಹೊಟ್ಟೆಗೆ ಅನ್ನವನ್ನು ಕೊಡ್ತಕ್ಕಂಥದ್ದಲ್ಲ. ಅದ್ರ ವಿರುದ್ಧ ನಿರಂತರವಾಗಿ ನಾವು ಅವ್ರ ವಿರುದ್ಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ.
ಪರಿಷತ್ನಲ್ಲಿ ಏನಾದರೂ ಖಂಡನಾ ನಿರ್ಣಯವನ್ನು ಮಾಡ್ತೀರಾ ಅಂತ?
ಈಗ ನಮ್ಮ ನಾಯಕರುಗಳು ಅದನ್ನು ಸಮಾಲೋಚನೆ ಮಾಡಿ ಪಕ್ಷ ನಿರ್ಧಾರ ತೆಗೆದುಕೊಳ್ತದೆ ಅದ್ರ ಬಗ್ಗೆ. Thank you.
ಇದಿಷ್ಟು ಪರಿಷತ್ ಸದಸ್ಯರಾಗಿರ್ತಕ್ಕಂಥ ರವಿ ಅವರ ಮಾತುಗಳು. ನಾವು ಮುಂದಿನ ಹೋರಾಟವನ್ನ ಮಾಡ್ತೀವಿ, ಇದರ ವಿರುದ್ಧವಾಗಿ ನಿರಂತರವಾಗಿ ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಅಜಯ್ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.